ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 2024-2029ನೇ ಅವಧಿಯ ತಾಲೂಕು ಹಾಗೂ ಯೋಜನಾ ಶಾಖೆಗಳ ನಿರ್ದೇಶಕರ ಚುನಾವಣಾ ವೇಳಾಪಟ್ಟಿ ಅನುಬಂಧ ಈ ಕೆಳಕಂಡಂತಿರ್ತದೆ. ನಾನು ರವೀಂದ್ರ ಕುಮಾರ್ ಅಥರ್ಗಾ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ, ಚನ್ನಗಿರಿ ಆದ ನನ್ನನ್ನು ಚನ್ನಗಿರಿ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣಾಧಿಕಾರಿಯಾಗಿ ನೇಮಕ ಮಾಡಲಾಗಿರುತ್ತದೆ. ಚನ್ನಗಿರಿ ತಾಲೂಕಿನಲ್ಲಿ ಒಟ್ಟು 34 ಸ್ಥಾನಗಳಿದ್ದು, 2224 ಮತದಾರರು ಮತ ಚಲಾಯಿಸಲಿದ್ದಾರೆ. ನಾಮಪತ್ರ ಸಲ್ಲಿಸಲು ಆರಂಭದ ದಿನಾಂಕ 9-10-2024ರಿಂದ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ನಾಮಪತ್ರವನ್ನು ಸಲ್ಲಿಸಬೇಕಾಗಿರುತ್ತದೆ. ನಾಮಪತ್ರಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ದಿನಾಂಕ 18-10-2024ರ ಸಂಜೆ 5 ಗಂಟೆಯಾಗಿರುತ್ತದೆ. ನಾಮಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ದಿನಾಂಕ 19-10-2024ರ ಬೆಳಗ್ಗೆ 11 ಗಂಟೆಯಿಂದ ಪ್ರಾರಂಭವಾಗುತ್ತದೆ. ಅರ್ಹ ಅಭ್ಯರ್ಥಿಗಳ ಹೆಸರು ಪ್ರಕಟಣೆ ಮಾಡುವ ದಿನಾಂಕ ದಿನಾಂಕ 19-10-2024ರ ಪರಿಶೀಲನೆಯ ನಂತರ ಪ್ರಕಟಣೆ ಮಾಡಲಾಗುವುದು. ಉಮೇದುವಾರಿಕೆಯನ್ನು ವಾಪಸ್ ಪಡೆಯಲು ಕೊನೆಯ ದಿನಾಂಕ 21-10-2024ರ ಸಂಜೆ 4:30 ಗಂಟೆಯವರೆಗೆ ಅವಕಾಶವಿದೆ. ಉಮೇದುವಾರಿಕೆಯನ್ನು ವಾಪಸ್ ಪಡೆದ ನಂತರ ಚುನಾವಣಾ ಕಣದಲ್ಲಿ ಉಳಿದ ಅಭ್ಯರ್ಥಿಗಳ ಹೆಸರು ಪ್ರಕಟಣೆ ಮಾಡುವ ದಿನಾಂಕ 21-10-2024ರ ಸಂಜೆ 5 ಗಂಟೆ 30 ನಿಮಿಷದ ನಂತರ. ಚುನಾವಣೆ ದಿನಾಂಕ ಮತ್ತು ಸ್ಥಳ: ದಿನಾಂಕ 28-10-24ರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಚುನಾವಣೆ ನಡೆಯುತ್ತದೆ. ಮತಗಳ ಎಣಿಕೆ 28-10-2024ರ ಸಂಜೆ ಮತದಾನ ಮುಕ್ತಾಯದ ನಂತರ ಮತಗಳ ಎಣಿಕೆ ನಡೆಯುತ್ತದೆ. ಫಲಿತಾಂಶ ಪ್ರಕಟಣೆ ದಿನಾಂಕ 28-10-2024ರಂದು ಮತ ಎಣಿಕೆ ಮುಗಿದ ನಂತರ ಫಲಿತಾಂಶವನ್ನು ಪ್ರಕಟಿಸಲಾಗುವುದು.